ಒಂದ್ ನಾಲ್ಕು ಮಾಡ್ಕ್ಯಾನ ಈರುಳ್ಳಿ ಹೆಚ್ಕೊಂಡು. ಯಾರು?
ನಮಸ್ತೆ ಕುಟುಂಬದವರೇ, HY ಕುಟುಂಬಕ್ಕೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಏನು ಅಂತ ಹೇಳಿದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ ಕಣ್ರಿ, ಅದೇ ರೀ ಕಡಲೆ ಬೀಜದ ಅನ್ನ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗನೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ ಆಯ್ತಾ. ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟಲ್ಲಿ ಕೂಡ ತಿಳಿಸಿ. ಸೊ ಫೈನಲಿ ನಾವಿಲ್ಲಿ ಒಂದು 8 ಚಿಕ್ಕ ಚಿಕ್ಕ ಈರುಳ್ಳಿನ ತಗೊಳ್ತಾ ಇದ್ದೀನಿ, ಕಟ್ ಮಾಡ್ತಾ ಇದ್ದೀನಿ. ಇದು ನನ್ನ ಫೇವ್ರೆಟ್ ರೆಸಿಪಿ ಆಗಿರೋದ್ರಿಂದ ಅಮ್ಮ ಪ್ರತಿ ಸಾರಿ ರೆಸಿಪಿ ಮಾಡ್ಕೊಡ್ತಾ ಇದ್ರು ಚಿಕ್ಕರಿದ್ದಾಗಿಂದನು. ಸೊ ಈ ಸತಿ ನಾನೇ ಮಾಡ್ತೀನಿ, ನೀನು ಹೇಳ್ಕೊಡಮ್ಮ ಅಂತ ಇದ್ದೆ. ಸೊ ಕಟ್ ಮಾಡ್ತಾ ಇದ್ದೀವಿ ವೆಜಿಟೇಬಲ್ಸ್ನ. ಒಂದು 8 ನಾವು ಈರುಳ್ಳಿನ ತಗೊಂಡಿದ್ದೀವಿ, ಚಿಕ್ಕ ಈರುಳ್ಳಿ ಆಗಿರೋದ್ರಿಂದ. ದೊಡ್ಡ ತಗೊಂಡ್ರೆ ನೀವು 4 ಸಾಕು. ಒಂದು 9 ಹಸಿಮೆಣಸಿನ್ಕಾಯಿನ ಅರ್ಧ ಅರ್ಧ ಕಟ್ ಮಾಡ್ಕೊಳ್ಳಿ ಈ ಥರ. ಅದಾದ್ಮೇಲೆ ಕಾಲು ಕಟ್ಟು ಕೊತ್ತಂಬರಿನ ಕಟ್ ಮಾಡ್ಕೊಳ್ತಾ ಇದೀವಿ ಚಿಕ್ಕ ಚಿಕ್ಕದಾಗಿ ನೋಡ್ಬೋದು. ಸೊ ಇದಿಷ್ಟು ನಾವೀಗ ಕಟ್ ಮಾಡ್ಕೊಂಡಾಯ್ತು. ಬೇಕಾಗುವ ಸಾಮಗ್ರಿಗಳು 9 ಹಸಿಮೆಣಸಿನ್ಕಾಯಿ ತಗೊಂಡಿದೀವಿ, ಒಂದ್ 2 ಎಸಳಷ್ಟು ಕರಿಬೇವು ಸೊಪ್ಪು, ಒಂದ್ 8 ಈರುಳ್ಳಿನ ತಗೊಂಡಿದ್ದೀವಿ ನೋಡ್ಬೋದು ನೀವು. ಕಾಲು ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು ಏನು ಹೆಚ್ಕೊಂಡಿಲ್ಲ ಅದು. ಆಮೇಲೆ ನಿಂಬೆ ಹಣ್ಣು. ಸೊ ಸಾಸಿವೆ ಬೇಕು ಒಗ್ಗರಣೆಗೆ, ಜೀರಿಗೆ ಬೇಕು, ಅದಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಬೇಕು, ಕಡಲೆಬೇಳೆ ಬೇಕು, ಶೇಂಗಾ ಬೀಜ ಮೇನ್ ಇಂಗ್ರೀಡಿಯೆಂಟು, ಹಾಗೆ ಉದ್ದಿನ ಬೇಳೆ ಬೇಕು. ಇದಿಷ್ಟು ಬೇಕಾಗುವಂತ ಇಂಗ್ರೀಡಿಯೆಂಟ್ಸ್ ಸ್ನೇಹಿತರೆ. ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಗ್ಯಾಸ್ ಸ್ಟವ್ನ ಹಚ್ಚಿ ಪ್ಯಾನನ್ನು ಇಟ್ಟು, ಪ್ಯಾನ್ ಸ್ವಲ್ಪ ಬಿಸಿ ಆದ ಮೇಲೆ ನಾವು ಇದಕ್ಕೆ ಒಂದು 4 ಚಮಚದಷ್ಟು ಎಣ್ಣೆನ ಹಾಕೊಳ್ತಾ ಇದೀವಿ ಸ್ನೇಹಿತರೆ. ಎಣ್ಣೆ ಚೆನ್ನಾಗಿ ಕಾದ ಮೇಲೆ ನಾವು ಇದಕ್ಕೆ 1 ಸ್ಪೂನಷ್ಟು ಕಡಲೆಬೇಳೆಯನ್ನು ಹಾಕೊಳ್ಳೋಣ. ಕಡಲೆಬೇಳೆ ಹಾಕಿದ ಮೇಲೆ 1 ಸ್ಪೂನಷ್ಟು ಉದ್ದಿನ ಬೇಳೆ ಹಾಕೊಳ್ಳೋಣ. ಇದೆರಡು ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳೋಣ ಸ್ನೇಹಿತರೆ. ಎಣ್ಣೆಯಲ್ಲೇ ಫ್ರೈ ಮಾಡಿಕೊಂಡು ಗೋಲ್ಡನ್ ಬಣ್ಣಕ್ಕೆ ತಿರುಗಿದ ಮೇಲೆ ನಾವು ಇದಕ್ಕೆ 1 ಸ್ಪೂನಷ್ಟು ಸಾಸಿವೆನ ಹಾಕೊಳ್ಳೋಣ, ಚಿಕ್ಕ ಸ್ಪೂನ್ ಆಯ್ತಾ. ಅದಾದ್ಮೇಲೆ 1 ಸ್ಪೂನಷ್ಟು ಜೀರಿಗೆನ ಹಾಕೊಳ್ಳೋಣ. ಎರಡು ಚಟಪಟ ಚಟಪಟ ಅನ್ನೋವರೆಗೂ ನಾವು ವೆಯ್ಟ್ ಮಾಡೋಣ, ನೀಟಾಗಿ ಈ ಥರ ಕೈ ಆಡಿಸೋಣ. ಅದಾದ ಮೇಲೆ ನಾವು ಇದಕ್ಕೆ 2 ಎಸಳಷ್ಟು ಕರಿಬೇವೆನ ಹಾಕೊಳ್ಳೋಣ. ಇದು ಕೂಡ ಚಟಪಟ ಚಟಪಟ ಅನ್ಬೇಕು. ಅದಾದ್ಮೇಲೆ ಹೆಚ್ಚಿದಂಥ ಹಸಿಮೆಣಸಿನ್ಕಾಯಿನ ಹಾಕೊಳ್ಳೋಣ. ಹಸಿಮೆಣಸಿನ್ಕಾಯಿನ ಫಸ್ಟ್ ಒಗ್ಗರಣೆಯಲ್ಲಿ ಹಾಕೋದ್ರಿಂದ ನಾನು ಪ್ರತಿ ಸಾರಿ ಹೇಳುವಾಗೆ ಖಾರ ಬೇಗ ಕಡಿಮೆ ಆಗುತ್ತೆ, ಅದಕ್ಕೋಸ್ಕರ. ಸೊ ಅದಾದ್ಮೇಲೆ ಹೆಚ್ಚಿದಂಥ ಈರುಳ್ಳಿನ ಹಾಕೊಂಡು ಇವೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ತುಂಬಾನೇ ಸಿಂಪಲ್ ರೆಸಿಪಿ, ಹಾಗೆ ಟೇಸ್ಟಿಗೂ ಇರುತ್ತೆ, ಯಮ್ಮಿಯಾಗೂ ಇರುತ್ತೆ ಸ್ನೇಹಿತರೆ. ಬರೀ ಚಿತ್ರಾನ್ನ ಪಲಾವ್ ಆ ಥರ ತಿನ್ನೋದ್ರಿಂದ ತಿಂತಾ ಇರ್ತೇವೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಇರ್ಲಿ ಅಲ್ವಾ. ಸೊ ನಮ್ಮಮ್ಮ ಈ ತರ ಮಾಡ್ಕೊಡ್ತಾ ಇದ್ರು ಅವಾಗೆಲ್ಲ ಮಕ್ಕಳು ಬಹಳಷ್ಟು ತಿಂಡಿ ತಿಂತಾರೆ, ಬೇರೆ ಬೇರೆ ತರದ್ ಮಾಡ್ಕೊಟ್ರೆ ಜಾಸ್ತಿ ತಿಂತಾರೆ ಅಂತ ಈ ತರ ರೆಸಿಪಿ ಮಾಡ್ಕೊಡೋರು. ಸೊ ಅದಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಸೇರಿಸ್ತಾ ಇದ್ದೇವೆ. ಅದಾದ್ಮೇಲೆ ಚಿಟಿಗೆ ಅರಿಶಿಣವನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಯಾಕಂದ್ರೆ ಮಕ್ಕಳು ತಿಂತಾರೆ ಅಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ವೆರೈಟಿ ವೆರೈಟಿ ಆಗಿ ಮಾಡ್ಕೊಟ್ರೆ ಅಲ್ವಾ ಬೇಗ ಬೇಗ ಜಾಸ್ತಿ ಜಾಸ್ತಿ ತಿನ್ನೋದು. ಅದಕ್ಕೆ ಆ ಕಡೆ ಒಗ್ಗರಣೆ ಫ್ರೈ ಆಗ್ತಾ ಇರ್ಲಿ, ಈ ಕಡೆ ಒಂದು ಸ್ಟವ್ ಮೇಲೆ ಮತ್ತೆ ಸಣ್ಣದೊಂದು ಪ್ಯಾನ್ ಇಟ್ಟು ಅದಕ್ಕೆ ನಾವು 1 ಬೌಲಷ್ಟು ಕಡಲೆ ಬೀಜ, ಅದೇ ರೈ ಶೇಂಗಾ ಬೀಜನ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೇನು ಎಣ್ಣೆ ಹಾಕೋದಿಲ್ಲ, ಡ್ರೈ ರೋಸ್ಟ್ ಮಾಡ್ಬೇಕು ಸ್ನೇಹಿತರೆ.
ಯಾಕೆ ಅಮ್ಮಂದ್ರು ತುಂಬಾ ತುಂಬಾ ವೆರೈಟೀಸ್ ಫುಡ್ ಮಾಡ್ತಾರೆ, ಯಾಕೆ ಫುಲ್ ಬ್ಯುಸಿ ಆಗಿರ್ತಾರೆ ಅಂದ್ರೆ, ಇದಕ್ಕೆ ಮಕ್ಕಳು ಚೆನ್ನಾಗಿ ತಿಂದು ಸ್ವಲ್ಪ ಆರೋಗ್ಯವಾಗಿ ಹೆಲ್ದಿಯಾಗಿ ಇರ್ಲಿ, ತಿಂದು ಹೊಟ್ಟೆ ತುಂಬ ಅಟ್ಲೀಸ್ಟ್ ಹಾಳು ಮೂಳು ಹೊರಗೆ ತಿನ್ನೋದ್ರ ಬದಲಿ ಮನೆಗೆ ಈ ಥರ ಮಾಡಿಕೊಟ್ರೆ ಚೆನ್ನಾಗಿರುತ್ತಲ್ವಾ. ಅದಕ್ಕೋಸ್ಕರ ಈ ಥರ ಎಲ್ಲ ತಲೆ ಎಲ್ಲ ಓಡಿಸಿ ಒಂದೊಂದೇ ಒಂದೊಂದೇ ರೆಸಿಪಿನ ಇವರು ಕಂಡುಹಿಡಿತಾರೆ ಅಮ್ಮಂದ್ರು ಅಲ್ವಾ, ಅಮ್ಮಂದ್ರು ಅಜ್ಜಿಂದ್ರು. ಸೊ ಫೈನಲಿ ರೋಸ್ಟ್ ಆಗೇ ಹೋಯ್ತು. ರೋಸ್ಟ್ ಆಗಿರುವಂತ ಶೇಂಗಾ ಬೀಜ ಸ್ವಲ್ಪ ಆರ್ಲಿ ಅಂತ ಬೇಗನೆ ಒಂದು ತಟ್ಟೆಯಲ್ಲಿ ಈ ತರ ಹರಡಿಡ್ತಾ ಇದ್ದೇನೆ ಸ್ನೇಹಿತರೆ. ನೋಡ್ಬೋದು, ಸ್ವಲ್ಪ ಹೊತ್ತು ಆರ್ಲಿ ಇದೆ ಅಂತೇಳಿ. ಸ್ವಲ್ಪ ಹೊತ್ತು ಆರಿದ ಮೇಲೆ ನೋಡಬಹುದು, ಒಂದು ಮಿಕ್ಸಿ ಜಾರಿಗೆ ನಾವಿದನ್ನ ಹಾಕೊಳ್ಳೋಣ. ತಾಯಿಂದ್ರು ಪ್ರತಿ ಸಾರಿನೂ ಮಕ್ಕಳಿಗೋಸ್ಕರ ಏನೆಲ್ಲ ಮಾಡ್ತಾರೆ ಅಲ್ವಾ ತಾಯಿ ತಂದೆಯರು. ಸೊ ಇದು ಒಂಥರ ಅವರು ಪ್ರತಿ ಸಾರಿ ಏನೋ ಒಂದು ಮನೆಯಲ್ಲಿ ಒಂದು ರೆಸಿಪಿನ ಕಂಡು ಹಿಡಿದು ಮಕ್ಕಳಿಗೋಸ್ಕರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡ್ಕೊಟ್ರೆ ಮಕ್ಕಳು ಹೊಟ್ಟೆ ತುಂಬ ತಿಂತಾರೆ ಅಂತ ಹೇಳಿ ಏನೆಲ್ಲ ಮಾಡ್ತಾ ಇದ್ರು ಅಲ್ವಾ. ನಿಮ್ಮ ತಾಯಂದ್ರು ಹೀಗೆ ಮಾಡ್ತಾ ಇದ್ರ? ಕಮೆಂಟಲ್ಲಿ ತಿಳಿಸಿ ಆಯ್ತಾ. ಸೊ ಫೈನಲಿ ರೆಡಿ ಆಯ್ತು ಪೌಡರ್. ಆ ಕಡೆ ಒಗ್ಗರಣೆ ಕೂಡ ಫ್ರೈ ಆದ್ಮೇಲೆ ಗ್ಯಾಸ್ ಸ್ಟವ್ನ ಆಫ್ ಮಾಡಿದ್ವಿ. ಸೊ ಸ್ವಲ್ಪ ಹೊತ್ತು ಆದ್ಮೇಲೆ ಏನು ಬಿಸಿ ಬಿಸಿ ಅನ್ನನ ಸ್ವಲ್ಪ ಹೊತ್ತು ಆರಿಡಿ, ಇಲ್ಲ ಬಿಸಿ ಬಿಸಿದೇ ಬೇಕು ಅಂದ್ರೆ ಬಿಸಿ ಬಿಸಿದೆ ನೀವು ಕೈ ಇಡಕ್ಕಾಗಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಆರಿಟ್ರೆ ಒಳ್ಳೇದು. ಸೊ ಫೈನಲಿ ನಾವೀಗ ಒಗ್ಗರಣೆನ ಹಾಕೊಳ್ತಾ ಇದ್ದೇವೆ. ಒಗ್ಗರಣೆನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಹೋಗ್ಬೇಕು ಸ್ನೇಹಿತರೆ. ಸೇಮ್ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ. ನಾವ್ ಇದಕ್ಕೆ ಟೊಮೊಟೊ ಹಣ್ಣು ಹಾಕಿಲ್ಲ, ಜಸ್ಟ್ ಈರುಳ್ಳಿ ಮತ್ತೆ ಮೆಣಸಿನಕಾಯಿ ಮತ್ತೆ ಕಡಲೆಬೇಳೆ ಉದ್ದಿನಬೇಳೆ ತೋರಿಸ್ಕೊಟ್ಟಾಗೆ. ಹಾಗೆ ನಂತರ ನಾವಿದಕ್ಕೆ ಒಂದು 4 ಟೇಬಲ್ ಸ್ಪೂನ್ ಅಷ್ಟು ಕಡಲೆ ಬೀಜವನ್ನ ಹಾಕೊಳ್ತಾ ಇದ್ದೇವೆ, ಅಂದ್ರೆ ಕಡಲೆ ಬೀಜದ ಪುಡಿನ, ಓಕೆನಾ. ಅದಾದ್ಮೇಲೆ ಅರ್ಧ ಹೋಳಿಗೆ ನಿಂಬೆ ಹಣ್ಣನ್ನ ಹಿಂಡೋಣ ಸ್ನೇಹಿತರೆ. ಇದು ಸಖತ್ ಟೇಸ್ಟಿಯಾಗಿರುತ್ತೆ, ಅದಕ್ಕೋಸ್ಕರ. ಸೊ ಅಮ್ಮನ ರೆಸಿಪಿಯನ್ನ ಅಮ್ಮನ ಶೈಲಿಯಲ್ಲೇ ಆದಷ್ಟು ಟ್ರೈ ಮಾಡಿದೆ.
ಒಂದೆರಡು.
ಫೈನಲಿ ನಾವಿದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಫೈನಲಿ ಈಗ ರೆಡಿ ಆಗೇ ಹೋಯ್ತು. ಈಗ ಒಂದು ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ಸ್ವಲ್ಪನೇ ಸ್ವಲ್ಪನೇ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ತಿನ್ನೋಕ್ಕೆ ನಾವು ಹಾಕ್ಕೊಳ್ತಾ ಇದ್ದೀವಿ. ಅದಾದ್ಮೇಲೆ ನಾವು ಸ್ವಲ್ಪ ಗಾರ್ನಿಷಿಂಗಿಗೆ ಒಂದಿಷ್ಟು ಶೇಂಗಾ ಬೀಜನ ಹಾಕೊಳ್ತಾ ಇದೀವಿ. ಸ್ವಲ್ಪ ಹಸಿ ಶೇಂಗಾ ಬೀಜವನ್ನ ಹಾಕೊಳ್ತಾ ಇದೀವಿ ಸ್ನೇಹಿತರೆ, ನೋಡಬಹುದು. ನೀವು ಅದಕ್ಕೆ ಕರಿದಿರೋ ಶೇಂಗಾನ ಮೇಲೆ ಉದುರಿಸ್ಕೊಂಡ್ರು ಓಕೆ, ಡ್ರೈ ಶೇಂಗಾನ ಕೂಡ ಉದುರಿಸ್ಕೊಂಡ್ರೆ ಓಕೆ ಆಯ್ತಾ. ಸೊ ಫೈನಲಿ ಟಾನ್ ಟಾನ್ ಅಮ್ಮ ಮಾಡುವ ರೀತಿಯಲ್ಲೇ ನಾವು ಇವತ್ತು ಕಡಲೆ ಬೀಜದ ಅನ್ನ, ಶೇಂಗಾ ಬೀಜದ ರೈಸ್ ನಾವು ಫೈನಲ್ ಟ್ರೈ ಮಾಡಿದ್ವಿ. ಸೊ ಸಖತ್ತಾಗಿ ಬರ್ತಿದೆ, ನೋಡೋಣ. ಈಗ ನೋಡಕ್ಕೆ ಇಷ್ಟು ಸಖತ್ತಾಗಿದೆ, ಉದುರುದ್ರಾಗಿದೆ. ಈಗ ಮತ್ತೇಕೆ ತಡ, ಇದು ಕಡಲೆ ಬೀಜದ ರೈಸ್ ಹೇಗಿತ್ತು ಬಂದಿದೆ, ಟೇಸ್ಟ್ ಹೆಂಗಿದೆ ಅಂತ ತಿಂದು ನೋಡೋಣವಾ. ಒಂದು ಬೈಟ್ ತಿಂದು ನೋಡೋಣ ಬನ್ನಿ. ಆಹಾ, ಎಷ್ಟು ಚೆನ್ನಾಗಿದೆ ನೋಡ್ಬೋದು ನೀವು, ಟೆಕ್ಸ್ಚರ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಉದ್ರುದ್ರಾಗ್ ಬಂದಿದೆ ಅನ್ನ. ಹಾಗೆ ಕಡಲೆ ಬೀಜದ ಆ ಪೌಡರ್ ಕೂಡ ನೋಡ್ಬೋದು ಎಷ್ಟು ಚೆನ್ನಾಗಿದೆ. ಬಾಯಿ ಸಿಗ್ತಾ ಇದ್ರೆ ಆಹಾ, ಆ ಟೇಸ್ಟೇ ಬೇರೆ ಲೆವೆಲ್ ಆಗಿದೆ ಸ್ನೇಹಿತರೆ. ಸಖತ್ತಾಗಿ ಬಂದಿದೆ ರೆಸಿಪಿ ಮಾತ್ರ, ಎಮ್ಮಿ ಆಗಿದೆ, ಟೇಸ್ಟಿ ಆಗಿದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೆಸಿಪಿಯೊಂದಿಗೆ ಬರ್ತೀವಿ. ಎಲ್ಲರಿಗೂ ನಮ್ಮ ಚಾನಲ್ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ. Thank you, bye, take care. Radhe Radhe, Jai Shriram, Jai Shri Krishna.